ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅವರ ಮಾತಿಗೆ ಶಟ್ಟುಗೊಂಡು ಹೋದಾರ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ, ನಿನ್ನ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ. ಅವ್ವನ ಮನೆಯಿಂದ ನಿನ್ನ ಅತ್ತೆಯ ಮನೆಗೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ. ಆ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ. ಸೋಕಿ ಮಾಡವ್ರ ನೋಡಿ ನಡತಿ ಮರಿಯ ಬ್ಯಾಡ ಕೋಡಿ, ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಪರ ಪುರುಷರ ಸಲಿಗೆ ಬ್ಯಾಡ ನೋಡು ವಿಚಾರ ಮಾಡಿ. ಕಾಮದ ಬಾವಿ ಒಳಗ ನುಗ್ಗಸಿ ನಗತರ ನಿಂತನು ಸತ್ಯವಂತರ ಮ್ಯಾಲ ದುಷ್ಟರು ನೋಡತಾರ ಕಾಡಿ. ಗಂಡ ಹೆಂಡರ ನಡುವ ಹಚ್ಚಿ ಒಗಿತರ ಬೆಂಕಿ ಕೀಡಿ. ಕೂಡಿ ಹೇಳತೀನಿ ಹಾಡಿ ಮಾಡಿಕೊಂಡ ಗಂಡನ ಮನೆಯಾಗ ನೇರ ತೇರಲೆವ್ವ ನಡಿ ನೋಡಿ. ಆ ಮಾಡಿಕೊಂಡ ಗಂಡನ ಮನೆಯಾಗ ನೇರ ತೇರಲೆವ್ವ ನಡಿ ನೋಡಿ.
ಕುಂತಿರವ್ವ ಕೋಡಿ ನಾ ಹೇಳ್ತೀನಿ ಹಾಡಿ. ಕೊಂತೆರವ್ವ ಕೋಡಿ ನಾ ಹೇಳ್ತೀನಿ ಹಾಡಿ.
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಮಾಡಿಕೊಂಡ
ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಹುಟ್ಟಿ ಬೆಳದಿ ತಂಗಿ ತವರಲ್ಲಿ ಅಣ್ಣ ತಮ್ಮರ ಜೋಡಿ ಪ್ರಾಯಕ್ಕ ಬಂದ
ಬಂದ ಮೇಲೆ
ನಿನಗ ಕೊಟ್ಟರ ಲಗ್ನ
ಗಣ ಮಾಡಿ.
ಪ್ರಾಯಕ್ಕ
ಬಂದ ಮೇಲೆ
ನಿನಗ ಕೊಟ್ಟ
ಲಗ್ನ ಮಾಡಿ.
ಗುರು ಹಿರಿಯರ ಕೂಡಿ ಗಂಡನ ಕೈಯಿಂದ ಕೊರಳಿಗೆ ಹಾಕಶಾರ
ಬೇಡಿ.
ನಿನ್ನ ಕೊರಳಿಗೆ ಹಾಕಶಾರ
ಬೇಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನೇರ ತಿರಲವ್ವ ನಡಿ ನೋಡಿ. ಓ ಮಾಡಿಕೊಂಡ ಗಂಡನ
ಮನೆಯಾಗ ತಿರಲವ್ವ ನಡಿ ನೋಡಿ.
ನೇರ
ಕುಂತೆರವ್ವ ಕೋಡಿ ನಾ ಹೇಳ್ತೀನಿ ಹಾಡಿ. ಕುಂತೆರವ್ವ ಕೋಡಿ
ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಏ ಮಾಡಿಕೊಂಡ
ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಹುಟ್ಟಿ ಬೆಳದಿ ತಂಗಿ ತವರಲ್ಲಿ ಅಣ್ಣ ತಮ್ಮರ ಜೋಡಿ ಪ್ರಾಯಕ್ಕ ಬಂದ ಮೇಲೆ
ಬಂದ ಮೇಲೆ
ನಿನಗ ಕೊಟ್ಟರ ಲಗ್ನ ಮಾಡಿ. ಪ್ರಾಯಕ್ಕ ಬಂದ ಮೇಲೆ ನಿನಗ ಕೊಟ್ಟರ ಲಗ್ನ ಮಾಡಿ.
ಬಂದ ಮೇಲೆ ಲಗ್ನ ಮಾಡಿ
ಗುರು ಹಿರಿಯರ ಕೊಡಿ ಗಂಡನ ಕೈಯಿಂದ ಕೊರಳಿಗೆ ಹಾಕಶಾರ ಬೇಡಿ, ನಿನ್ನ ಕೊರಳಿಗೆ ಹಾಕಶಾರ ಬೇಡಿ.
ಬೇಡಿ
ಅವ್ವನ ಮನೆಯಿಂದ ನಿನ್ನ ಅತ್ತಿಯ ಮನೆಗೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ.
ಸಿರಿಯಾಗಿ
ಆ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ.
ತಂಗಿ ಊರಿನ ಸಿರಿಯಾಗಿ
ಕುಂತಿರವ್ವ ಕೋಡೆ ನಾ ಹೇಳತೇನಿ ಹಾಡೆ,
ಕೋಟಿರುವ ಕೋಡಿ ನಾ ಹೇಳ್ತೇನೆ ಹಾಡಿ ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಏ ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಗಂಡ ಅನ್ನುವ ಹೆಸರ ನಿನ್ನ ಬಾಳಿಗೆ ಬೆಳಕ ಮೂಡಿ, ಆತನ ಪಾದ ತೊಳೆದು ತಂಗಿ ಮುಟ್ಟವ ಮುಕ್ತಿದಾಡಿ.
ಕಳೆದು ದಾಡಿ
ಆತನ ಪಾದ ತೊಳೆದ
ಕಳೆದು
ತಂಗಿ ಮುಟ್ಟವ ಮುಕ್ತಿದ.
ದಾಡಿ.
ಗಂಡಾಗ ಮರತಾರ ಗೈಯಾಳಿ ಅಂತ ಮನಸ್ಸಿಗೆ ತಿಳ್ಕೊಂಡ ನಡಿ, ನಿನ್ನ ಮನಸ್ಸಿಗೆ ತಿಳ್ಕೊಂಡ ನಡಿ.
ಹೀಗೆ ತಿಳಕೊಂಡ ನಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ
ಗಂಡನ ಮನೆಯಾಗ ನಿರತಿರಲವ್ವ ನಡಿ ನೋಡಿ.
ಆ ಮಾಡಿಕೊಂಡ ಗಂಡ
ಗಂಡನ ಮನೆಯಾಗ ನಿರತಿರಲವ್ವ ನಡಿ ನೋಡಿ.
ನಿರತಿರಲವ್ವ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡು. ಕುಂತಿರವ್ವ ಕೋಡಿ ನಾ ಹೇಳತೀನಿ ಹಾಡು.
ಹೇಳ್ತೀನಿ ಹಾಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಗಂಡನ ಮನೆ ನೋಡಿ.
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಮನೆ ನೋಡಿ.
ಗಂಡ ಅನ್ನುವ ಹೆಸರ ನಿನ್ನ ಬಾಳಿಗೆ ಬೆಳಕ ಮೂಡಿ, ಆತನ ಪಾದ ತೊಳೆದು ತಂಗಿ ಮುಟ್ಟವ ಮುಕ್ತಿ ದಾಡಿ. ಆತನ ಪಾದ ತೊಳೆದು ತಂಗಿ ಮುಟ್ಟವ ಮುಕ್ತಿ ದಾಡಿ.
ದಾಡಿ.
ಗಂಡಾಗ ಮರತಾರ ಗೈಯಾಳಿ ಅಂತ ಮನಸ್ಸಿಗೆ ತಿಳ್ಕೊಂಡ
ತಿಳ್ಕೊಂಡ ನಡಿ,
ನಿನ್ನ ಮನಸ್ಸಿಗೆ ತಿಳ್ಕೊಂಡ
ಮನಸ್ಸಿಗೆ ತಿಳ್ಕೊಂಡ ನಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ್ವ ನಡಿ ನೋಡಿ. ಆ
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ನೋಡಿ.
ಕುಂತಿರವ್ವ ಕೋಡಿ
ಹೇಳ್ತೀನಿ ಹಾಡಿ,
ಕುಂತಿರವ್ವ ಕೋಡಿ
ಹೊಲ್ತಿರವ್ವ ಕೋಡಿ. ಹೇಳ್ತೀನಿ ಹಾಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ತಿರಲವ ನಡಿ ನೋಡಿ.
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಗಂಡನ ಮನೆ
ಅತ್ತಿ ಮಾವರ ಸೇವೆ, ಆ ಅತ್ತಿ ಮಾವರ ಸೇವೆ ನೀನು ಭಕ್ತಿದಿಂದ ಮಾಡಿ, ತಾಯಿ ತಂದೆ ಹಂಗ ತಿಳದರ ಪುಣ್ಯ ಬರ್ತದ ಕೂಡಿ. ತಾಯಿ ತಂದೆ
ತಂದಿ ಹಂಗ
ತಿಳದರ ಪುಣ್ಯ ಬರ್ತದ ಕೂಡಿ. ಅವರ ಮಾತಿಗೆ ಶಟ್ಟುಗೊಂಡು ಹೋದಾರ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ, ನಿನ್ನ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ.
ಮೈ ಮ್ಯಾಲ ಬಿದ್ದಂಗ ಗ್ವಾಡಿ.
ಅವ್ವನ ಮನೆಯಿಂದ ನಿನ್ನ ಅತ್ತೆಯ ಮನೆಗೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ. ಆ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಶಿರಿಯಾಗಿ.
ಕುಂತಿರವ್ವ ಕೋಡೆ ನಾ ಹೇಳ್ತೀನಿ ಹಾಡಿ.
ಕೊಂತೆರವ್ವ
ಕೋಡೆ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡೆ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡೆ ನೋಡಿ.
ಅತ್ತಿ ಮಾವರ ಸೇವೆ ನೀನು ಭಕ್ತಿದಿಂದ ಮಾಡಿ. ತಾಯಿ ತಂದೆ ಹಂಗ ತಿಳದರ ಪುಣ್ಯ ಬರ್ತದ ಕೂಡಿ. ತಾಯಿ ತಂದೆ ಹಂಗ ತಿಳದರ ಪುಣ್ಯ ಬರ್ತದ ಕೂಡಿ. ಅವರ ಮಾತಿಗೆ ಶಟ್ಟುಗೊಂಡು ಹೋದಾರ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ, ನಿನ್ನ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ. ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಮಾಡಿಕೊಂಡ ಗಂಡನ
ಮನೆಯಾಗ ನಿರತಿರಲವ ನಡೆ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ
ನಿರತಿರಲವ
ನಡೆ ನೋಡಿ.
ಕೊಂತೆರವ್ವ ಕೋಡೆ ನಾ ಹೇಳತೀನಿ ಹಾಡೆ. ಕೊಂತೆರವ್ವ ಕೋಡೆ ನಾ ಹೇಳತೀನಿ ಹಾಡೆ.
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಪರ ಪುರುಷರ ಸಲಿಗೆ ಬ್ಯಾಡ ನೋಡು ವಿಚಾರ ಮಾಡಿ, ಕಾಮದ ಬಾವಿ
ಒಳಗ
ನುಗ್ಗಸಿ ನಗತರ ನಿಂತ
ನೋಡಿ.
ಕಾಮದ ಬಾವಿ ನುಗ್ಗಸಿ ನಗತರ ನಿಂತ
ಒಳಗ ನೋಡಿ.
ಗಂಡನ್ಯ ದೇವರ ಗಂಡೊಳಗರ ತ್ಯಾಗಿ ಉಣಸವ ಮೀಸಲ ಎಡಿ, ನೀ ಉಣಸವ ಮೀಸಲ
ಎಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ
ಮನೆಯಾಗ ನಿರತಿರಲವ ನಡಿ
ನೋಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ
ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ. ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ.
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಪರ ಪುರುಷರ ಸಲಿಗೆ ಬ್ಯಾಡ ನೋಡು ವಿಚಾರ ಮಾಡಿ, ಕಾಮದ ಬಾವಿ ನುಗ್ಗಸಿ ನಗತರ ನಿಂತ
ಒಳಗ ನೋಡಿ.
ಕಾಮದ ಬಾವಿ ನುಗ್ಗಸಿ ನಗತರ ನಿಂತ
ಒಳಗ ನೋಡಿ.
ಗಂಡನಿ ದೇವರ ಗಂಡೊಳಗರ ತ್ಯಾಗಿ ಉಣಸವ್ವ ಮೀಸಲ ಎಡಿ, ನೀ ಉಣಸವ್ವ ಮೀಸಲ
ಎಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಆ ಮಾಡಿಕೊಂಡ ಗಂಡನ ಮನೆಯಾಗ
ನಿರತಿರಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ. ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ.
ಮಾಡಿಕೊಂಡ ಗಂಡನ ಮನೆಯಾಗ ತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಸತ್ಯವಂತರ ಮ್ಯಾಲ ದುಷ್ಟರು ನೋಡತಾರ ಕಾಡಿ, ಗಂಡ ಹೆಂಡರ ನಡುವ ಹಚ್ಚಿ ಒಗಿತಾರ ಬೆಂಕಿ ಕೀಡಿ. ಗಂಡ ಹೆಂಡರ ನಡುವ ಹಚ್ಚಿ ಒಗಿತಾರ ಬೆಂಕಿ ಕೀಡಿ. ಅಂತವ್ರ ಮಾತಿಗೆ ಕಿವಿ ಕೊಟ್ಟ ಕೇಳಿದ್ರ ಸಂಸಾರ ಆಗೋದು ರಾಡಿ, ನಿನ್ನ ಸಂಸಾರ ಆಗೋದು ರಾಡಿ.
ರಾಡಿ
ಕುಂತಿರವ್ವ ಕೂಡಿ, ಕುಂತಿರವ್ವ ಕೂಡಿ, ನಾ ಹೇಳ್ತೀನಿ ಹಾಡಿ.
ಯವ್ವ ಕೂಡಿ
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲ್ಲವ ನಡಿ ನೋಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲ್ಲವ ನಡಿ ನೋಡಿ.
ಇರತಿರಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ.
ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಸೋಕಿ ಮಾಡೋರ ನೋಡಿ ನಡತಿ ಮರಿಯ ಬ್ಯಾಡ ಕೋಡಿ, ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಮುತ್ತಿನ ಶರಗ ತಲೆ ಮ್ಯಾಗ ಹೊಚ್ಚಿದ್ರ ಹಿರಿಯರು ಮೆಚ್ಚಬೇಕ ನೋಡಿ, ತಂಗಿ ಹಿರಿಯರು ಮೆಚ್ಚಬೇಕ ನೋಡಿ.
ನೋಡಿ ಕೂಡಿ
ಕುಂತಿರವ್ವ ಕೂಡಿ, ನಾ ಹೇಳ್ತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಕುಂತಿರವ್ವ ಕೂಡಿ ನಾ ಹೇಳ್ತೀನಿ ಹಾಡಿ. ಕುಂತಿರವ್ವ ಕೂಡಿ ಹೇಳ್ತೀನಿ ಹಾಡಿ.
ನಾ
ಮಾಡ್ಕೊಳ ಗಂಡನ ಮನೆಯಾಗ ಇರತಿರಲವ ನಡಿ ನೋಡಿ.
ಗಂಡನ ಮನೆಯಾಗ ಏ ಮಾಡಿಕೊಂಡ ಗಂಡನ ಮನೆಯಾಗ
ಮಾಡ್ಕೊಳ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಸೋಕಿ ಮಾಡೋರ ನೋಡಿ ನಡತಿ ಮರಿಯ ಬ್ಯಾಡ ಕೋಡಿ, ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ.
ಸೋಕಿ ಮಾಡವ್ರ ನೋಡಿ ನಡತಿ ಮರಿಯ ಬ್ಯಾಡ ಕೋಡಿ. ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ.
ಲುವಂಗ ಓಡಿ
ಮುತ್ತಿನ ಶರಗ ತಲೆ ಮ್ಯಾಗ ಹೊಚ್ಚಿದ್ರ ಹಿರಿಯರು ಮೆಚ್ಚಬೇಕ ನೋಡಿ, ತಂಗಿ ಹಿರಿಯರು ಮೆಚ್ಚಬೇಕ ನೋಡಿ.
ನೋಡಿ ಬೆಕ್ಕ ನೋಡಿ
ಕುಂತಿರವ್ವ ಕೂಡಿ ನಾ ಹೇಳತೀನಿ ಹಾಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ
ನನ್ನ ಮನೆಯಾಗ ನಿರತಿರಲವ ನಡಿ ನೋಡಿ,
ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ನಿರತಿರಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಗೆ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಗೆ,
ಮಾಡ್ಕೊಳ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ, ಮಾಡ್ಕೊಳ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಗುಣಕಿ ಊರಿಗೆ ಬಂದು ಬೀರಣ್ಣ ದೇವರ ಪಾದ ಹಿಡಿ ವರುವ ನೀಡತಾನ ಬಂದ ಕಂಟಕ ದೂರ ಮಾಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಗೆ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಗೆ,
ಮಾಡ್ಕೊಳ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ, ಮಾಡ್ಕೊಳ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.